ನಮಸ್ಕಾರ, ಶುಭೋದಯ ಎಲ್ಲರಿಗೂ. ನಾನು ಲಕ್ಷ್ಮೀ ಝಾನ್ಸಿ ಭಟ್ ಅಂತ ಬೆಂಗಳೂರಿನಲ್ಲಿ ಇರೋದು. ಇವತ್ತು ನಾನು ಮಗಳ ಮನೆ ಬಂದಿದ್ದೀನಿ. ಹಾಗಾಗಿ ಮಗಳ ಮನೆಯಿಂದ ನಿಮಗೆ ಲೈವ್ ಅನ್ನ ತೋರಿಸ್ತಾ ಇದ್ದೀನಿ. ನಾನು ಇವತ್ತು ಯಾವ ತೋರಿಸ್ತಾ ಇದ್ದೀನಿ ಅಂದ್ರೆ ಅಮೂಲ್ ಪ್ರಾಡಕ್ಟ್ ಅನ್ನ ಉಪಯೋಗಿಸಿ ಅದರಿಂದ ಪನೀರ್ ಚೀಸ್ ಮಿನಿ ಪರೋಟ ಅಂತೇಳಿ ಮಾಡ್ತಾ ಇದ್ದೀನಿ. ಅಮೂಲ್ ಪನೀರ್ ತಗೊಂಡಿದ್ದೀನಿ, ಅಮೂಲ್ ಬಟರ್ ತಗೊಂಡಿದ್ದೀನಿ, ಹಾಗೆ ಅಮೂಲ್ ಚೀಸ್ ಇದೆ. ಇವನ್ನ ಉಪಯೋಗಿಸಿ ನಾನು ಮಿನಿ ಪರೋಟ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅಂದ್ರೆ ಮಕ್ಕಳಿಗೆಲ್ಲ ಪರೋಟ ಅಂದ್ರೆ ತುಂಬಾ ಇಷ್ಟ ಇರುತ್ತೆ. ಮಿನಿ ಪರೋಟ ಅಂದ್ರೆ ನೋಡೋಕೆ ಚೆನ್ನಾಗಿರುತ್ತೆ ಅಂತ ನಾನು ಮಿನಿ ಪರೋಟವನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಯಾರ್ಯಾರು ಲೈವ್ ಬಂದಿರ ಅಂತೇಳಿ ನನ್ಗೆ ಕಾಣಿಸ್ತಾ ಇಲ್ಲ, ಆಮೇಲೆ ನಾನು ನಿಮ್ಗೆಲ್ಲರಿಗೂ ಉತ್ತರ ಕೊಡ್ತೀನಿ. ಏನಾದ್ರೂ ನಾನು ಮಾಡೋದ್ರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ, ನೀವು ಯಾವ್ದಾದ್ರು ಲೈವ್ ನೋಡ್ತಾ ಇದ್ರೆ ಅದರಲ್ಲಿ ತಪ್ಪುಗಳಿದ್ರೆ ಹೇಳಿದ್ರೆ ನಾನು ತಿದ್ಕೊಳ್ಳೋಕೆ ನೋಡ್ತೀನಿ. ನಾವೀಗ ಶುರು ಮಾಡೋಣ. ಈಗ ಮಕ್ಕಳಿಗೆಲ್ಲ ಅಮೂಲು ಪನೀರು ಚೀಸ್ ಅದೆಲ್ಲ ಇದ್ರೇನೆ ಬೆಳಿಗ್ಗೆ ಟಿಫಿನ್ ಬಾಕ್ಸಿಗೆ ಇದ್ರೆ ಚೆನ್ನಾಗಿರುತ್ತೆ ಅಂತ ಅದನ್ನೇ ಉಪಯೋಗಿಸ್ತಾರೆ. ಹಾಗಾಗಿ ನಾನು ಅದನ್ನು ಉಪಯೋಗಿಸಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಗಟ್ಟಿಯಾಗಿದ್ರೆ ನಾವು ತುರ್ಕೋಬಹುದು. ಆದ್ರೆ ಈಗ ಇದು ನಾನು ಸ್ವಲ್ಪ ಹೊರಗಡೆ ತೆಗೆದಿಟ್ಟಿದ್ದಕ್ಕೆ ಮೆದುವಾಗಿದೆ. ಹಾಗಾಗಿ ಇದನ್ನ ನಾನು ಕೈಯಿಂದಲೇ ಹಿಸ್ಕೋಕೆ ಬರುತ್ತೆ ಹೆಚ್ಚಾಗಿ ತೋರಿಸ್ತೀನಿ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ. ನಿಮ್ಗೆ ತುಂಬಾ ಮಂದಿ ಇದ್ರೆ ತುಂಬಾ ಮಾಡ್ಕೋಬಹುದು. ನಾನಿಲ್ಲಿ ಸ್ವಲ್ಪನೇ ಮಾಡಿ ತೋರಿಸ್ತಾ ಇರುವಂಥದ್ದು. ನಮಗೆ ಎಷ್ಟು ಬೇಕೋ ಅಷ್ಟನ್ನೇ ತೆಕ್ಕೊಂಡು ನಾವು ಇದೇ ಕವರಲ್ಲೇ ಮುಚ್ಚಿ ನಾವು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ನಾವು ಎರಡು ಮೂರು ದಿವಸ ತನಕ ಬಳಸ್ಕೋಬಹುದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಪನ್ನೀರನ್ನು ತಗೊಳ್ತಾ ಇದ್ದೀನಿ. ಇದು ಮೆದುವಾಗಿರೋದಕ್ಕೆ ನನಗೆ ಕೈಯಲ್ಲೇ ಹಿಸ್ಕೋಕೆ ಬರುತ್ತೆ. ನಾನು ಚೀಸನ್ನು ರೆಡಿ ಮಾಡಿಕೊಂಡು ಆಮೇಲೆ ಅದನ್ನೆಲ್ಲ ಕಲಸೋದು ಹೇಗೆ ಅಂತ ತೋರಿಸ್ತೀನಿ. ಯಾರಾದರೂ ಲೈವ್ ಬಂದಿದ್ದೀರಾ? ಬಂದದಿದ್ರೆ ಕಮೆಂಟ್ ಹಾಕಿ, ನಂಗೆ ಗೊತ್ತಾಗತ್ತೆ. ಇಲ್ಲಾಂದ್ರೆ ಆಮೇಲೂ ನೋಡ್ಬೋದು. ಹಾಗೆ ಚೀಸನ್ನು ನಾನು ಕಟ್ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ನಾನು ಗೋಧಿ ಹಿಟ್ಟು ಕಲಸಿಟ್ಕೋಬೇಕು. ಇದಕ್ಕೆ ಅಮೂಲ್ ಗೋಧಿ ಹಿಟ್ಟನ್ನು ತಗೋಬಹುದು, ಆದರೆ ನಾನಿಲ್ಲಿ ಮೊದಲೇ ತಂದದಿತ್ತು, ಹಾಗಾಗಿ ಅದನ್ನ ತೋರ್ಸೋಕ್ಕಾಗಿಲ್ಲ, ಕವರ್ ಇಲ್ಲ. ಈ ಚೀಸನ್ನು ಅಷ್ಟೇ ಮಕ್ಕಳೆಲ್ಲ ಇಷ್ಟಪಡ್ತಾರೆ ಅಂತೇಳಿ ಚೀಸನ್ನ ಉಪಯೋಗಿಸ್ತಾ ಇರೋದು. ಇದಕ್ಕೆ ತುರಿಯೋ ಚೀಸನ್ನು ತಗೋಬಹುದು, ಅದನ್ನ ನಾನಿಲ್ಲಿ ಸ್ಲೈಸ್ ಅನ್ನ ತಗೊಂಡಿದ್ದೀನಿ. ಯಾವ್ದಾದ್ರು ಬೇರೆದಕ್ಕೂ ಬರುತ್ತೆ ಅಂತ ಇದನ್ನ ತಗೊಂಡಿದ್ದೀನಿ. ಒಟ್ಟಿಗೆ ಕಲ್ಸ್ಕೋಬಹುದು. ನಾವು ಇದೇ ಹಿಟ್ಟಿನಿಂದ ನಾವು ಬಾಲ್ಸ್ ಅನ್ನ ಮಾಡಿ ಕಡಿಮೆ ಎಣ್ಣೆಯಲ್ಲೂ ತವಾ ಫ್ರೈ ಅಂತೇಳಿ ಮಾಡ್ಬೋದು. ಅಪ್ಪೆ ಬಂಡಿ ಅಥವಾ ಪಡ್ಡು ಬಂಡಿ ಇರುತ್ತಲ್ಲ, ಅದರಲ್ಲೂ ಮಾಡ್ಬೋದು. ನಾನೀಗ ಪರೋಟ ತರ ಮಾಡ್ತಾ ಇದ್ದೀನಿ, ಯಾಕೆಂದ್ರೆ ಮಕ್ಕಳಿಗೆ ತಗೊಂಡು ಹೋಗುವಾಗ ಹಂಚ್ಕೊ ತಿನ್ಲಿಕ್ಕೂ ಚೆನ್ನಾಗಿರುತ್ತೆ ಅಂತ. ನಾನಿಲ್ಲಿ ಒಂದು ಚೀಸ್ ಇದನ್ನ ತಗೋ ಒಂದು ಸ್ಲೈಸ್ ಅನ್ನ ತಗೊಂಡಿದ್ದೀನಿ.
ಇದು ಗಟ್ಟಿಯಾಗಿದ್ರೆ ನಾವು ಕಟ್ ಮಾಡ್ಬೇಕಾಗತ್ತೆ, ಆದ್ರೆ ಇದು ಕಟ್ ಮಾಡೋ ಪ್ರಸಂಗನೇ ಬಂದಿಲ್ಲ. ಯಾಕೆಂದ್ರೆ ನಾನು ಸ್ವಲ್ಪ ಮೊದಲೇ ತೆಗೆದಿಟ್ಟಿದ್ದೆ ಫ್ರಿಜ್ಜಲ್ಲಿ ಇರೋದನ್ನ. ಹಾಗೆ ಬಟರನ್ನು ನಾನು ಬಿಡಿಸಿಟ್ಕೋತೀನಿ. ಅಮೂಲ್ ಬಟರನ್ನೇ ತಗೊಂಡಿದ್ದೀನಿ. ಇದನ್ನ ಕಲಸುವಾಗೂ ಹಾಕ್ತೀನಿ, ಆಮೇಲೆ ಕಾವಲಿಯಲ್ಲೂ ಇದನ್ನೇ ಬಳಸ್ತಾ ಇದ್ದೀನಿ. ಇದು ಸ್ವಲ್ಪ ಮೊದಲೇ ತೆಗೆದಿಟ್ಟಿದ್ದಕ್ಕೆ ಸ್ವಲ್ಪ ಮೆದುವಾಗಿ ಬಂದಿದೆ. ಆಮೇಲೆ ಇದನ್ನು ನಾವು ಫ್ರಿಜ್ನಲ್ಲಿ ಇಟ್ಕೊಂಡು ಉಪಯೋಗಿಸ್ಕೋಬಹುದು. ಇದನ್ನು ನಾನೊಂದು ಬೌಲಿಗೆ ತೆಗೆದಿಟ್ಕೋತೀನಿ, ಯಾಕೆಂದ್ರೆ ಇದು ಕಲಸೋಕ್ಕೂ ಬೇಕು. ಬಟರ್ ಅಲ್ಲದೆ ನಾವು ತುಪ್ಪನೂ ಉಪಯೋಗಿಸ್ಕೋಬಹುದು. ಅದು ನಾನಿಲ್ಲಿ ಬಟರ್ ಉಪಯೋಗಿಸಿ ಮಾಡಿ ತೋರಿಸ್ತಾ ಇರೋದು. ಯಾಕೆಂದ್ರೆ ಬೆಣ್ಣೆ ಆದರೆ ರುಚಿ ಬೇರೆ ಇರುತ್ತೆ. ನಮ್ಗೆ ಎಷ್ಟು ಬೇಕೋ ಅಷ್ಟೇನ ತೆಗೆದಿಟ್ಕೊಂಡ್ರೆ ಆಮೇಲೆ ನಾವು ಸ್ಟೋರ್ ಮಾಡಿಡೋಕೆ ಚೆನ್ನಾಗಿರುತ್ತೆ. ಇವನ್ನೆಲ್ಲ ಆಮೇಲೆ ನಾನು ಸ್ಟೋರ್ ಮಾಡೋಕ್ಕೆ ಆಮೇಲೆ ಇಡ್ತೀನಿ. ಹಾಗೆ ಇದಕ್ಕೆ ಇದು ಈ ಸ್ಟಫಿಂಗಿಗೆ ರೆಡಿ ಆಗಿರೋದು. ಇದು ಗೋಧಿ ಹಿಟ್ಟನ್ನು ನಾನು ಮೊದಲಿಗೆ ಪರೋಟ ಹೊರಗಡೆ ಕಲಸೋಕೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಕೆಂಪು ಉಪ್ಪನ್ನು ಬಳಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಣ್ಣೆಯನ್ನು ಹಾಕೊಳ್ಳೋಣ. ಬೆಣ್ಣೆ ಹಾಕೊಂಡ್ರೆ ರುಚಿನೂ ಜಾಸ್ತಿ ಇರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಓಮವನ್ನು ನಾನು ಆಮೇಲೆ ಹೊರಗಡೆನೂ ಹಾಕ್ಬೋದು. ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಪಾತಿ ಹಿಟ್ಟು ಕಲಸ್ದಂಗೆ ಕಲಸೋದು. ಬೆಣ್ಣೆಯನ್ನು ಹಾಕ್ಕೊಂಡು ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂದರೆ ಜಾಸ್ತಿ ಕಲಸ್ಕೋಬಹುದು. ನಾನಿಲ್ಲಿ ತುಂಬ ಕಲಸಿಟ್ಕೊಂಡು ಮಾಡೋಕ್ಕೂ ತೋರ್ಸೋಕ್ಕೂ ಅಷ್ಟೊಂದು ನೋಡೋಕ್ಕೂ ತಾಳ್ಮೆ ಇರೋಲ್ಲ ಅಂತೇಳಿ ಸ್ವಲ್ಪನೇ ಮಾಡಿ ತೋರಿಸ್ತಾ ಇರುವಂಥದ್ದು. ಮಕ್ಕಳಿಗೆಲ್ಲ ಇಂಥ ಪರೋಟ ಇದ್ದರೆ ಖುಷಿಯಿಂದ ತಿಂತಾರೆ. ಬರೇ ಚಪಾತಿ ರೊಟ್ಟಿ ಅಂದರೆ ಯಾರು ಅಷ್ಟೊಂದು ತಿನ್ನೋಲ್ಲ. ಈಗಿನ ಮಕ್ಕಳಿಗೆಲ್ಲ ಈ ರೀತಿಯಾದ ಪರೋಟ ಮತ್ತೆ ಪಿಜ್ಜಾ ಅಂಥದ್ದೆಲ್ಲ ಬೇಕಾಗತ್ತೆ. ಹಾಗಾಗಿ ನಾವು ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ಹೊರಗಡೆ ತಿನ್ನೋದನ್ನ ಕಡಿಮೆ ಮಾಡ್ತಾರೆ. ಆದಷ್ಟು ಈ ರೀತಿಯಾಗಿ ಮನೆಯಲ್ಲೇ ಮಾಡ್ಕೊಡ್ತಾ ಇರಬೇಕು.
ಯಾರಾದ್ರೂ ಲೈವ್ ಬಂದಿದಾರಾ? ಲೈವ್ ಇದಾರ ಅದ್ರಲ್ಲಿ ಯಾರು ಕಾಣಿಸ್ತಾರಾ?
Ramya Gaurish,
Ramya, thank you Ramya. ನಾನು ನಿಮ್ಮನ್ನ ಲೈವ್ ಅಲ್ಲಿ ನೋಡಿದ್ದೆ, ಕಮೆಂಟ್ ಒಂದ್ಸಲ ಹಾಕಿದ್ದೆ ನೆನಪು. ನಾನು ಇತ್ತೀಚೆಗೆ ಲೈವ್ ಮಾಡ್ತಾ ಇರೋದು ಇದು ಫಸ್ಟ್ ಟೈಮು. ಟಿವಿಯಲ್ಲೆಲ್ಲ ಶೋ ಕೊಟ್ಟಿದ್ದೆ, ಲೈವ್ ಇತ್ತೀಚೆಗೆ ಮಾಡ್ಲಿಲ್ಲಾಗಿತ್ತು. ಕೊರೋನಾ ಕಾಲದಲ್ಲಿ ಸುಮಾರು ಸಲ ಮಾಡಿದ್ದೆ. ಅಮೂಲ್ ಕನ್ನಡದಲ್ಲಿ ಮೊದಲನೇ ಸಲ ಮಾಡ್ತಾ ಇರೋದು. ಇದೊಂದು ಲೈವ್ ಅಡುಗೆ ಮಾಡೋದು ನಮ್ಗೊಂದು ಖುಷಿಯ ವಿಷಯ. ಯಾಕೆಂದ್ರೆ ನಾವು ಮನೆಯಲ್ಲಿ ನಮ್ಮಷ್ಟಕ್ಕೆ ನಾವು ಯಾವ್ದೋ ರೀತಿಯಲ್ಲಿ ಮಾಡ್ತೀವಿ. ಈ ರೀತಿ ಮಾಡುವಾಗ ನಮ್ಗೊಂದು ಶಿಸ್ತು ಅಥವಾ ಅಚ್ಚುಕಟ್ಟುತನ ಬರುತ್ತೆ. ಯಾಕೆಂದ್ರೆ ನಮ್ಮ ಅಡುಗೆಯನ್ನ ನಾಲ್ಕು ಮಂದಿ ನೋಡ್ತಾ ಇದ್ದಾರೆ ಅಂತ. ಇಲ್ಲ ಅಂದ್ರೆ ನಾವ್ ಯಾವತ್ತೂ ನಾಲ್ಕು ಗೋಡೆ ಮಧ್ಯದಲ್ಲಿ ಅಡುಗೆ ಮಾಡೋದು, ನಮ್ ಮಾಡೋದನ್ನ ಯಾರು ನೋಡೋದಿಲ್ಲ. ನಾವ್ ಯಾವ ರೀತಿ ಮಾಡಿರ್ತೀವೋ ಆಮೇಲೆ ಆಮೇಲೆ ತಿನ್ನೋಕ್ ಕೊಡೋಕಷ್ಟೇ ಮನೆ ಮಂದಿ ಎಲ್ಲ ಬಂದಿರ್ತಾರೆ. ಆದ್ರೆ ಇಂತ ಈಗ ಇಂಥ ಲೈವ್ ಅಲ್ಲಿ ಮಾಡುವಾಗ ನಾಲ್ಕು ಮಂದಿ ನೋಡ್ತಾರೆ, ನಮ್ದು ಏನಾದ್ರು ತಪ್ಪು ಒಪ್ಪು ಇದ್ರೆ ಹೇಳ್ತಾರೆ. ನಮಗೂ ಒಂದ್ ನಾಲ್ಕು ಮಂದಿ ನೋಡಿದ ಖುಷಿ ಇರುತ್ತೆ. ಹಾಗಾಗಿ ಇದೊಂದು ಅಮೂಲ್ ಕನ್ನಡ ಲೈವ್ ಅಲ್ಲಿ ಮಾಡೋಣ ಅಂತೇಳಿ ನನ್ಗೆ ಸಂಜಯ್ ಅವರು ಅವಕಾಶ ಮಾಡಿಕೊಟ್ರು. ಅವರಿಗೂ ಈ ಮೂಲಕ ಒಂದು thanks ಕೊಡ್ತೀನಿ. ಹಾಗೆ ಇದಕ್ಕೆ ಕಾರಣ ಅದು ನನ್ನ ಗೆಳತಿ ಜಾಹ್ನವಿ ಅವರು ಇದ್ದಾರೆ, ಅವರಿಗೂ ಒಂದು ಈ ಮೂಲಕ ಒಂದು thanks ಹೇಳ್ತೀನಿ.
ಹೇಮಲತಾ ಮತ್ತು ಸುಷ್ಮಾ.
ಹ್ಮ್ ಅವರಿಗೆಲ್ಲ ಧನ್ಯವಾದ. ನೀವು ಲೈವ್ ನೋಡ್ತಾ ಇರಿ, ನೀವು ಬೇಕಿದ್ರೆ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ನೋಡಿ, ಇದು ಕಲಸಿ ಆಯ್ತು. ಈಗ ನಾವು ಸ್ಟಫಿಂಗ್ ಅನ್ನ ರೆಡಿ ಮಾಡ್ಕೊಳ್ಳೋಣ. ನಾನು ಇದೇ ಕೈಯಲ್ಲೇ ಸ್ಟಫಿಂಗ್ ರೆಡಿ ಮಾಡ್ತೀನಿ. ಬೇಕಿದ್ರೆ ಒಂಚೂರು ಬೆಣ್ಣೆಯನ್ನ ಇದಕ್ಕೆ ಸವರಿ ಇಟ್ಕೊಂಡ್ರೆ ಕೈಗೆ ಅಂಟ್ಕೊಳ್ಳಲ್ಲ. ಮೊದಲೇ ಹೇಳ್ದಂಗೆ ಲೈವ್ ನೋಡುವಾಗ ಶಿಸ್ತಲ್ಲಿ ತೋರ್ಸ್ಬೇಕು ಅನ್ಕೊಳ್ಳೋದು, ಆದ್ರೆ ಗಡಿಬಿಡಿಯಲ್ಲಿ ಏನೇನೋ ಆಗ್ಬಿಡುತ್ತೆ. ಮೊದಲೇ ಹೇಳ್ದಾಗೆ ನಮ್ಗೆಲ್ಲ ಈಗ ಇಷ್ಟು ವರ್ಷ ಆದ್ಮೇಲೆ ಇಂಥ ಅವಕಾಶಗಳು ಸಿಕ್ಕಿವೆ. ಯಂಗ್ಸ್ಟರ್ಸಿಗಂತೂ ತುಂಬಾ ಅವಕಾಶಗಳು ಈಗ ಆಗ್ತಾ ಇರುತ್ತೆ. ನೋಡಿ, ಈಗ ಗೋಧಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ, ಇದನ್ನ ಒಂದು ಸೈಡಲ್ಲಿ ಇಟ್ಕೋತೀನಿ. ಹಾಗೆ ಇದಕ್ಕೆ ನಾನು ಪನ್ನೀರ್ ಮತ್ತೆ ಅಮೂಲ್ ಪನ್ನೀರ್ ಮತ್ತೆ ಚೀಸ್ ಅನ್ನ ತಗೊಂಡಿದ್ದೇನಲ್ಲ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಬೇಕು. ಯಾವುದೇ ಅಡುಗೆ ಮಾಡುವಾಗ ಉಪ್ಪಿಲ್ಲದೆ ರುಚಿ ಇರೋದಿಲ್ಲ. ಸ್ವಲ್ಪ ಉಪ್ಪು. ಹಾಗೆ ಇದಕ್ಕೆ ನಾನು ಇದು ಬೈಂಡಿಂಗ್ ಆಗೋಕೆ ಆಲೂಗಡ್ಡೆಯನ್ನ ತಗೊಂಡಿದ್ದೀನಿ. ಇದಕ್ಕೆ ಮಸಾಲೆ ಸಾಮಗ್ರಿ ಹಾಕೊಂಡು ನಾನು ಇದನ್ನ ಹಿಸ್ಕೊಳ್ತೀನಿ. ನಾನು ಇದಕ್ಕೆ ತುಂಬಾ ಮಸಾಲೆಯನ್ನ ಹಾಕ್ತಾ ಇಲ್ಲ, ಯಾಕೆಂದ್ರೆ ನನ್ನ ಮೊಮ್ಮಗಳಿಗೆ ಈ ಪರೋಟ ಅಂದ್ರೆ ತುಂಬಾ ಇಷ್ಟ. ಅವಳಿಗೆ ತುಂಬಾ ಮಸಾಲೆ ಹಾಕಿದ್ರು ಲೈಕ್ ಆಗೋಲ್ಲ ಅಂತೇಳಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾ ಇದ್ದೀನಿ. ಶುಂಠಿ ಪೇಸ್ಟ್ ಅನ್ನ ಹಾಕ್ತಾ ಇದ್ದೀನಿ. ಸಿಂಪಲ್ ಮಸಾಲೆಯನ್ನ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದಕ್ಕೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸ್ಕೋಬಹುದು.
ಹಾಗೆ ನಾನಿಲ್ಲಿ ಖಾರಕ್ಕಾಗಿ ಇದು ಸೂಜಿ ಮೆಣಸು ಅಂತ ನಮ್ಮ ಊರ್ ಕಡೆ ಎಲ್ಲ ಇರುತ್ತೆ. ಇದಿಲ್ಲಿ ಮೈಸೂರಿನಲ್ಲೂ ಅವ್ರ ಮನೆ ಗಿಡ ಇತ್ತು, ನಾನು ಮೈಸೂರಿನಿಂದ ಮಾಡ್ತಾ ಇರೋದು. ಈ ಸೂಜಿ ಮೆಣಸನ್ನ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದು ತುಂಬಾ ಖಾರ ಇದೆ, ಹಾಗಾಗಿ ಸ್ವಲ್ಪನೇ ಹಾಕಿದ್ದೀನಿ. ಈ ಪರಿಮಳಕ್ಕೆ ಏನ್ ಬೇಕಿದ್ರು ಹಾಕೋಬಹುದು. ನಾನಿಲ್ಲಿ ಸಿಂಪಲ್ ಆಗಿ ಮಾಡಿ ತೋರಿಸ್ತಾ ಇರುವಂತದ್ದು. ಇದು ಖಾರ ಇದೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಆಮೇಲೆ ನಾವು ಹೊರಗಡೆಯಿಂದನೂ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಓಮನ್ನು ಹಾಕ್ತಾ ಇದ್ದೀನಿ. ಇದನ್ನು ಹೊರಗಿನ ಕವರಿಗೂ ಸ್ವಲ್ಪ ಹಾಕ್ತೀನಿ. ನಿಮ್ಗೆ ಯಾವ ಮಸಾಲೆ ಬೇಕೋ ಅದನ್ನೆಲ್ಲ ಹಾಕೋಬಹುದು. ಇದನ್ನ ಸೈಡಲ್ಲಿ ಇಟ್ಕೊಂಡು ನಾನೀಗ ಇದನ್ನ ನಮ್ಗೆ ಉಂಡೆ ಕಟ್ಟೋಕೆ ಬೇಕಾಗುವಾಗೆ ಮಾಡ್ಕೋತೀನಿ. ಈ ರೀತಿ ಮಾಡಿಟ್ಕೊಂಡ್ರೆ ನಾವು ಒಂದ್ ಎರಡ್ ಮೂರು ದಿವಸ ಫ್ರಿಜ್ಜಲ್ಲಿ ಇಟ್ಕೋಬಹುದು. ನೋಡಿ, ಪನ್ನೀರನ್ನ ನಾವು ಮೊದಲೇ ತೆಗೆದಿಟ್ಕೊಂಡ್ರೆ ಈ ರೀತಿಯಾಗಿ ಕೈಯಿಂದನೇ ಹಿಸ್ಕೋಬಹುದು. ಇಲ್ಲಾಂದ್ರೆ ನಾನು ತುರ್ಕೊಳ್ಳೋಕೆ ಅಂತ ತುರಿಮಣೆ ಇಟ್ಕೊಂಡಿದ್ದೆ, ಆದ್ರೆ ಬೇಕಾಗಿಲ್ಲ, ಅಂದ್ರೆ ಮೊದಲೇ ತೆಗೆದಿಟ್ಟಿದ್ದಕ್ಕೆ ಮೆದುವಾಗಿ ಬಂದಿದೆ. ಈ ಮಸಾಲೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ತನಕ ನಾವು ಕಲಸ್ಕೋಬೇಕು. ಚೀಸನ್ನು ಒಟ್ಟಿಗೆ ಹಾಕ್ಬಿಟ್ಟಿದ್ದೀನಿ. ಆಮೇಲೆ ತಿನ್ನುವಾಗ ನಮ್ಗೆ ಚೀಸ್ನ ಇದು ಬರುತ್ತೆ, ಸ್ವಾದ ಬರುತ್ತೆ. ಆದಷ್ಟು ನಾವು ಇದು ಮಿನಿ ಪರೋಟ ಆಗಿರೋದ್ರಿಂದ ತುಂಬಾ ಮೃದು ಆಗ್ಬೇಕು ಅಂತಿಲ್ಲ, ಯಾಕೆಂದ್ರೆ ನಾನು ಅದು ತುಂಬಾ ಲಟ್ಸ್ಲಿಕ್ಕೆ ಹೋಗೋದಿಲ್ಲ, ಚಿಕ್ಕ ಚಿಕ್ಕದಾಗೆ ಮಾಡೋದು. ದೊಡ್ಡ ಪರೋಟ ಮಾಡಿದ್ರೆ ಇದನ್ನ ಚೆನ್ನಾಗಿ ಮೆದುವಾಗೋ ತನಕ ಹಿಸ್ಕೋಬೇಕಾಗತ್ತೆ. ಯಾಕೆಂದ್ರೆ ಆಲೂಗಡ್ಡೆ ಪನ್ನೀರ್ ಇದೆಲ್ಲ ಉಂಡು ಉಂಡೆ ಇದ್ರೆ ಲಟ್ಸೋಕೆ ಚೆನ್ನಾಗಿ ಬರೋದಿಲ್ಲ. ನಾನು ಮಾಡ್ತಾ ಇರೋದ್ರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಇದ್ರೆ ಹೇಳಿ, ಯಾವ್ದು ಕಾಣ್ತಾ ಇಲ್ಲ ಅಂದ್ರೆ ಯಾವ್ದು ಆಗ್ತಾ ಇಲ್ಲ ಅಂತೇಳಿ. ನನಗೆ ಕಾಣಿಸ್ತಾ ಇಲ್ಲ, ನಮ್ಮ ಮನೆಯವರು ಇದರಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ. ಇದಕ್ಕೆ ಮಸಾಲೆ ಏನ್ ಬೇಕಿದ್ರು ಹಾಕೋಬಹುದು, ಆದ್ರೆ ನಾನು ಅದನ್ನೆಲ್ಲ ಉಳ್ಳಾಗಡ್ಡೆ ಏನನ್ನು ಹಾಕಿಲ್ಲ. ಯಾರು ಬೇಕಿದ್ರು ನಾವು ಉಳ್ಳಾಗಡ್ಡೆ ತಿಂದೇ ಇದ್ದವರಿಗೂ ಅನುಕೂಲ ಆಗ್ಲಿ ಅಂತೇಳಿ ಯಾವ್ದು ಇಲ್ಲದೆ ಮಾಡಿದ್ರೆ ಯಾವ ರೀತಿಯಾಗಿ ರುಚಿಯಾಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದು ಈಗ ರೆಡಿಯಾಗಿದೆ ಈ ಸ್ಟಫಿಂಗು. ಇಲ್ಲೇ ತೋರಿಸ್ತಾ ಇರಿ, ನಾನು ಕೈ ತೊಳ್ಕೊ ಬಂದ್ಬಿಡ್ತೀನಿ. ಈಗ ಸ್ಟಫಿಂಗು ರೆಡಿಯಾಗಿದೆ. ಅಷ್ಟರಲ್ಲಿ ನಾನು ಕಾವಲಿಯನ್ನ ಬಿಸಿಗಿಟ್ಕೋತೀನಿ. ಕಾವಲಿಯಲ್ಲಿ ನಾವು ಸುಡಬೇಕಾಗತ್ತೆ, ಹಾಗಾಗಿ ಅದನ್ನ ರೆಡಿ ಇಟ್ಕೊಂಡಿದ್ದೀನಿ.
ಇದು ಇಲ್ಲಿ ನಾನು ಕ್ಲೀನಾಗಿ ಮಾಡ್ಕೊಂಡಿರೋದ್ರಿಂದ ಇದ್ರ ಮೇಲೆ ನಾನು ಲಟ್ಸ್ತೀನಿ. ಸ್ವಲ್ಪ ಗೋಧಿ ಹಿಟ್ಟನ್ನು ಬೇಕಿದ್ರೆ ಹಾಕೊಂಡು ಇದು ಸ್ವಲ್ಪ ನೆನೆ ನೆನೆದ್ರೆ ಚೆನ್ನಾಗಿ ಬರುತ್ತೆ. ನಾನು ಕಲಸಿದ್ದನ್ನು ತೋರಿಸೋಣ ಅಂತೇಳಿ ಇದರಲ್ಲೇ ತೋರಿಸ್ತಾ ಇರುವಂಥದ್ದು. ಇದನ್ನ ಸಿಂಪಲ್ ಆಗಿ ಚಿಕ್ಕ ಚಿಕ್ಕ ಪುರಿ ತರ ಮಾಡ್ಕೊಂಡು ಒಂದ್ರ ಮೇಲೆ ಒಂದಿಟ್ಟು ಮಾಡಬಹುದು. ನಾನು ಇದನ್ನ ಲೇಯರ್ ತರ ಬರ್ಲಿ ಅಂತೇಳಿ ಸ್ವಲ್ಪ ಅದು ಬಿಸಿ ಆಗ್ತಾ ಇರ್ಲಿ, ಅದು ಲೇಯರ್ ತರ ಬರ್ತಾ ಇರ್ಲಿ ಅಂತೇಳಿ ನಾನು ಇದಕ್ಕೆ ಕವರ್ ಮಾಡಿ ತೋರಿಸ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಎರಡು ಪುರಿ ಇಟ್ಕೊಂಡು ಒಂದರ ಮಧ್ಯದಲ್ಲಿ ಸ್ಟಫಿಂಗ್ ಇಟ್ಟು ಮತ್ತೊಂದರಲ್ಲಿ ಮಡಚಿ ಅಲ್ಲ ಮತ್ತೊಂದನ್ನ ಕವರ್ ಮಾಡಿ ಆ ತರನು ಮಿನಿ ಪರೋಟ ಅಂತೇಳಿ ಮಾಡ್ಬೋದು. ಇದು ಲೇಯರ್ ಬರ್ಬೋದು ಅಂತ ನಾನು ಈ ರೀತಿಯಾಗಿ ಒಂದು ದೊಡ್ಡದಾಗಿ ರಟ್ಸ್ಕೊಂಡು ಇದಕ್ಕೆ ಬೆಣ್ಣೆಯನ್ನು ಹಚ್ಕೊಳ್ತೀನಿ. ಕೈಯಿಂದನೇ ಹಚ್ತೀನಿ. ಈ ರೀತಿ ನಾವು ಬೆಣ್ಣೆ ಹಚ್ಕೊಂಡು ಇದ್ರ ಮೇಲೆ ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡ್ರೆ ಆಮೇಲೆ ಸ್ವಲ್ಪ ಪದರ ಪದರಾಗಿ ಬರೋಕೆ ಅಥವಾ ಮೃದುವಾಗಿ ಬರೋಕೆ ಅನುಕೂಲ ಆಗುತ್ತೆ. ಬೆಣ್ಣೆಯನ್ನ ಸವರ್ಕೊಂಡಿದ್ದೀನಿ. ಹಾಗೆ ಇದ್ರ ಮೇಲೆ ಸ್ವಲ್ಪ ಹಿಟ್ಟನ್ನು ಉದುರಿಸಿದ್ದೀನಿ. ಆಮೇಲೆ ಹೊರಗಡೆಯಿಂದ ನಾನು ಎಳ್ಳನ್ನು ಹಾಕೋದು ತೋರಿಸ್ತೀನಿ. ಈಗ ಇದನ್ನ ನಾವು ಯಾವ ರೀತಿ ಬೇಕಿದ್ರೂ ಮಡ್ಚ್ಕೋಬಹುದು. ನಾನು ಈ ರೀತಿ ಸುರುಳಿಯನ್ನು ಮಾಡಿ ಇದು ಮಾಡಿಕೊಂಡು ಇದು ಚಿಕ್ಕ ಚಿಕ್ಕದು ಉಂಡೆ ಮಾಡಿಕೊಂಡು ಆಮೇಲೆ ಇದನ್ನ ಪುರಿ ಥರ ಲಟ್ಸಿ ಸ್ವಲ್ಪ ಲೇಯರ್ ಬರ್ಬೋದು ಅಂತ ಈ ರೀತಿ ಮಾಡಿದ್ದು, ಇಲ್ಲಾಂದ್ರೆ ಸಿಂಪಲ್ ಆಗು ಮಾಡ್ಬೋದು. ಈಗ ಇದನ್ನ ಚಿಕ್ಕದಾಗಿ ಲಟ್ಸ್ಕೊತೀನಿ. ನಾನು ಎರಡು ರೀತಿಯಲ್ಲಿ ತೋರಿಸ್ತೀನಿ ನೋಡಿ. ಇದರ ಮೇಲೆ ಸ್ಟಫಿಂಗ್ ಇಟ್ಟು ಇನ್ನೊಂದು ಪುರಿಯನ್ನ ಲಟ್ಸ್ಬಹುದು, ಇಲ್ಲಾಂದ್ರೆ ಇದಕ್ಕೆ ನಾವು ಇದು ಮಾಡಬಹುದು. ನೋಡಿ, ಈ ರೀತಿ ಇಟ್ಕೊಂಡ್ರೆ ಲೇಯರ್ ಲೇಯರ್ ಬರುತ್ತೆ.
ಇದು ಎರಡು ರೀತಿ ಮಾಡಿ, ಇದು ಒಂದರ ಮೇಲೆ ಒಂದು ಇಟ್ಟರೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತಾ ಇರುವಂಥದ್ದು. ಈಗ ಇದು ಒಂದನ್ನೇ ನಾನು ದೊಡ್ಡದಾಗಿ ಲಟ್ಟಿಸಿ ಅದರಲ್ಲಿ ಈ ಸ್ಟಫಿಂಗ್ ಇಟ್ಟು ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು. ಇದು ತುಂಬ ನಾನು ಒಂದೇ ಅಳತೆಗೆ ಕಟ್ಕೊಂಡು ಮಾಡ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಚಿಕ್ಕದಾಗಿರುತ್ತೆ, ಬೇಗ ಆಗ್ಬಿಡುತ್ತೆ. ಈ ಪರೋಟ ಎಲ್ಲ ಮಾಡೋಕ್ಕೆ ಸ್ಟಫಿಗೆ ಒಂದು ಸ್ಟಫಿಂಗ್ ಒಂದು ರೆಡಿ ಇದ್ಬಿಟ್ರೆ ಚಪಾತಿ ಹಿಟ್ಟನ್ನು ಕಲಿಸ್ಕೊಂಡು ಈ ರೀತಿ ಎಲ್ಲ ಮಾಡಿದ್ರೆ, ಸಾದಾ ಚಪಾತಿ ಮಾಡೋ ಬದಲಿಗೆ ನಾವು ಹೆಸರು ಹೇಳಿದ್ರು ಮಕ್ಕಳಿಗೆ ಅದೊಂಥರ ಖುಷಿ ಇರುತ್ತೆ. ಬರೀ ಚಪಾತಿ ತಗೊಂಡು ಹೋಗಂದ್ರೆ ತಗೊಂಡು ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಮತ್ತೆ ಯಾರಾದ್ರೂ ಬಂದಾಗಲೂ ಅಷ್ಟೇ, ನಾವು ಹೆಸರನ್ನ ಹೇಳುವಾಗಲೇ ಖುಷಿ ಖುಷಿಯಾಗಿರುತ್ತೆ. ಮಾಡೋದು ನಮ್ಮ ಸ್ಟೈಲಲ್ಲೇ ಆದ್ರೂ ನಾರ್ತ್ ಕರ್ನಾಟಕ ನಾರ್ತ್ ಇಂಡಿಯಾ ಸ್ಟೈಲಲ್ಲಿ ಮಾಡಿದೀವಿ ಅಂತ ಪರಾಟ ಪರೋಟ ಅಂತೇಳೆಲ್ಲ ಹೇಳ್ತೀವಲ್ಲ, ಅವಾಗ ತಿನ್ನೋರಿಗೂ ಒಂಥರ ಏನೋ ಹೊಸದಾಗಿ ಮಾಡಿದ್ದಾರೆ ಅಂತೇಳಿ ಖುಷಿ ಇರುತ್ತೆ. ಇದಾಗಿದೆ. ಈಗ ಇದಕ್ಕೆ ನಾನು ಇದೆ ಈ ಸ್ಟಫಿಂಗನ್ನು ಹಾಕ್ಕೊಂಡು ನಾನು ಕಾವಲಿಯನ್ನು ಬಿಸಿಗಿಟ್ಟಿದ್ದು, ಬಿಸಿ ಆಗಿಲ್ಲ ಇನ್ನು. ಇದನ್ನು ನಮ್ಗೆ ಬೇಕಾದ ರೀತಿಯಲ್ಲಿ ಮಡಚ್ಕೊಂಡು ನಾನು ಇದನ್ನೆರಡಕ್ಕೂ ತುಂಬ್ಕೊಂಡ್ಬಿಡ್ತೀನಿ. ಅದು ಮಾಡಲಿಕ್ಕಿದೆ ಇನ್ನು. ಪುಟ್ಟ ಪುಟ್ಟದಾಗಿ ಮಾಡ್ತಾ ಇದ್ದೀನಿ. ಅಂದರೆ ಮಿನಿ ಪರೋಟ ಅಂದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಇದನ್ನೇ ದೊಡ್ಡದಾಗಿ ಮಾಡ್ಬೋದು. ನಲ್ಲ ಈಗ ಯಾವುದನ್ನೇ ಮಾಡುವಾಗ ನಾವು ಹೆಸರಲ್ಲಿ ಬೇರೆ ಹೆಸರಲ್ಲಿ ಹೇಳಿಬಿಟ್ರೆ ತಿನ್ನೋರಿಗೂ ಖುಷಿ ಇರುತ್ತೆ ಅಂತ. ನಾನು ಎರಡು ರೀತಿ ಪರೋಟ ಅಂದರೆ ಮಿನಿ ಪರೋಟದಲ್ಲಿ ಎರಡು ರೀತಿ ಮಾಡ್ಬೋದು ಅಂತೇಳಿ ತೋರಿಸ್ತಾ ಇರುವಂಥದ್ದು. ಇದನ್ನೇ ನಾವು ಪಡ್ಡು ತವಾದಲ್ಲೂ ರೋಸ್ಟ್ ಮಾಡ್ಕೋಬಹುದು, ರೌಂಡ್ ಆಗಿರುತ್ತೆ ಅದು. ಈಗ ಇದಕ್ಕೆ ನೋಡಿ, ಇದ್ರ ಮೇಲೆ ಇನ್ನೊಂದನ್ನು ಸವರೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಇದನ್ನು ಇನ್ನೊಂದು ಸ್ಟಫಿಂಗನ್ನು ಮಾಡಿ ಮುಚ್ಚೋದು ಹೇಗೆ ಅಂತ ಈ ರೀತಿ ಮಾಡಿಕೊಂಡು ಇನ್ನೊಂದರಿಂದ ಮುಚ್ಚಿ ನಾವು ಇಲ್ಲಿ ಸೈಡಲ್ಲಿ ಫೋರ್ಕಿಂದ ಮಾಡಿದರೆ ಇದು ಹೊರಗಡೆ ಬರೋಲ್ಲ, ಬೇಯೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಇದಕ್ಕೆ ನಾನು ಸ್ವಲ್ಪ ಎಳ್ಳು, ಇವನ್ನೆಲ್ಲ ಇಲ್ಲೇ ಹಾಕ್ಕೊಳ್ತೀನಿ. ಮತ್ತೆ ಸ್ವಲ್ಪ ಓಮ ಪರಿಮಳಕ್ಕೆ, ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಹೊರಗಿನ ಲೇಯರಿಗಿದ್ರೆ ನಮಗೆ ನಾನ್ ಥರ ಕಾಣಿಸುತ್ತೆ, ಪರಾಟ ಥರ ಕಾಣಿಸುತ್ತೆ. ಹಾಗಾಗಿ ನೋಡಿ, ಒಂದು ಲೇಯರಿಗೆ ನಾವು ಸ್ವಲ್ಪ ತಾಗೋ ಹಾಗೆ ಪ್ರೆಸ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಲಟ್ಸ್ಬೇಕು ಅಂತಿಲ್ಲ, ನಾನು ಇದನ್ನು ಎಜ್ಜನ್ನು ಫೋರ್ಕಿಂದ ಇದು ಮಾಡ್ತೀನಿ. ಈ ರೀತಿ ಮಾಡಿಕೊಂಡ್ರೆ ಸಾಕು. ಇದನ್ನು ಅಷ್ಟೇ, ಇದು ಈ ಕಡೆ ಅಥವಾ ಈ ಕಡೆ ಅಥವಾ ಎರಡೂ ಕಡೆ ಈ ರೀತಿ ಸ್ಟಫ್ ಮಾಡಿಕೊಂಡ್ರೆ ನಾವು ತಿನ್ನುವಾಗ ಎಳ್ಳಿನ ಪರಿಮಳ ಬಂದಿರುತ್ತೆ, ಕೊತ್ತಂಬರಿ ಸೊಪ್ಪು ಬಾಯಿಗೆ ಸಿಗುತ್ತೆ, ಒಂದು ಹೊಸ ರೀತಿ ಇರುತ್ತೆ ಅಂತ. ಇದು ತುಂಬ ಲಟ್ಸ್ಬೇಕು ಅಂತಿಲ್ಲ, ಯಾಕೆಂದರೆ ನಾವು ಇಲ್ಲಿ ಪನ್ನೀರ್ ಮತ್ತು ಇದು ಹಾಕಿದ್ದು ಸ್ವಲ್ಪ ಮೆದುವಾದರೆ ನಮಗೆ ತುಂಬ ಲಟ್ಸೋಕೆ ಬರೋಲ್ಲ. ನಾವು ಕೈಯಿಂದನೇ ಮಾಡ್ಕೊಂಡು ಸಾಕು. ನಾವೆಂದರೆ ತೆಳುವಾಗಿ ನಾವು ಗೋಧಿ ಹಿಟ್ಟಿನ ಲೇಯರ್ ಇರೋದ್ರಿಂದ ಬೆಂದು ಬರುತ್ತೆ. ಯಾವ್ದು ಬೇಕೋ ಅದನ್ನು ನಾವು ಈ ರೀತಿ ಅಂಟಿಸ್ಕೊಂಡ್ರೆ ಆಯಿತು. ಬೇರೆ ಬೇರೆ ಶೇಪಲ್ಲೂ ಮಾಡ್ಕೋಬಹುದು, ಇದು ಟ್ರಯಾಂಗಲ್ ಶೇಪಲ್ಲೂ ಮಾಡ್ಕೋಬಹುದು, ಬೇರೆ ಬೇರೆ ಶೇಪಲ್ಲೂ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಾಯ್ತು. ಈಗ ಮೂರು ಮಾಡೋದು ಬೇಡ ಅಂತ ನಾನು ಹಾಕ್ಕೊಂಡಿದ್ದೀನಿ. ಕೈಯನ್ನು ತೊಳ್ಕೊಂಡ್ಬಿಡ್ತೀನಿ. ಯಾರಾದ್ರಾದ್ರೂ ಕಮೆಂಟ್ ಬಂದಿದೆಯಾ? ರಮ್ಯಾ ಹಾಯ್ ಅಂದಿದ್ದೇನೆ, ಹೇಮಲತಾ ಎಲ್ಲ ಎಸ್ ಅಂದಿದ್ದಾರೆ. ಈಗ ಕಾವಲಿ ಬಿಸಿಯಾಗಿ ಬಂದಿದೆ. ಇದು ಎಡ್ಜಸ್ಟ್ ಬಿಡಬಾರ್ದು ಅಂತೇಳಿ ನಾನು ಈ ರೀತಿ ಮಾಡ್ಕೋಬಹುದು ಅಂತ. ಲಟ್ಸೋದು ಇರೋದಿಲ್ಲ, ನೀವು ದೊಡ್ಡದಾಗಿ ಮಾಡಿಕೊಂಡು ಈ ರೀತಿ ಮಾಡ್ಕೋಬಹುದು. ಈ ಸ್ಟಫಿಂಗ್ ಎಲ್ಲ ಹೊರಗಡೆ ಬರೋಲ್ಲ, ಈ ರೀತಿ ಇರುತ್ತೆ. ಈಗ ಇದನ್ನು ಕಾವಲಿಯಲ್ಲಿ ನಾವು ಕಾವಲಿ ಮೊದಲೇ ಬಿಸಿಗೆ ಇಟ್ಕೊಂಡಿದ್ದೆ, ಬಿಸಿಯಾಗಿದೆ ಈಗಿದು. ನಾನು ಅಮೂಲ್ ಬೆಣ್ಣೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಬೆಣ್ಣೆ ತುಪ್ಪದಾಗ ಹಾಕಿದಾಗ ಈ ಈ ರೀತಿ ಬಿಸಿ ಹೊಗೆ ಬರುತ್ತೆ. ಬೇಕಿದ್ರೆ ಉರಿಯನ್ನು ಕಡಿಮೆ ಮಾಡ್ಕೋಬಹುದು. ಈಗ ಇದನ್ನು ಎರಡು ಕಡೆ ಕೆಂಪಗಾಗೋ ತನಕ ಬೇಯಿಸ್ಕೋಬೇಕು.
ಪನ್ನೀರ್ ಮತ್ತು ಚೀಸ್ನಲ್ಲಿ ನಮಗೆ ಮಕ್ಕಳಿಗೆ ಬೇಕಾಗುವಂಥ ಹಾಲಿನ ಪ್ರಾಡಕ್ಟ್ ಆಗಿರೋದ್ರಿಂದ ಎಲ್ಲದೂ ಇರುತ್ತೆ. ಹಾಗಾಗಿ ಪರೋಟ ಮಾಡುವಾಗ ಪನ್ನೀರ್ ಮತ್ತು ಚೀಸನ್ನು ಉಪಯೋಗಿಸಿದ್ದೀನಿ. ಇದು ತುಂಬ ಮಸಾಲೆ ಹಾಕದೆ ಹಾಗೆ ಸಾದಾ ಮಾಡಿರೋದು. ಇದರಲ್ಲಿ ನಾನು ಸೂಜಿ ಮೆಣಸನ್ನ ಬೆಳೆಸ ಬಳಸ ಇರೋದ್ರಿಂದ ಸ್ವಲ್ಪ ಖಾರ ಇದೆ, ಹಾಗಾಗಿ ತುಂಬ ಖಾರನೂ ಹಾಕಿಲ್ಲ, ಈರುಳ್ಳಿ ಬೆಳ್ಳುಳ್ಳಿನೂ ಹಾಕಿಲ್ಲ. ಆದ್ರೂ ಇದು ತಿನ್ನೋಕೆ ಚೆನ್ನಾಗಿರುತ್ತೆ.
ಹೇಮಲತಾ ರೇವಣ್ಣ.
ಎಲ್ರಿಗೂ thanks. ಯಾರ್ಯಾರು ನೀವು ನೋಡೋಕ್ ಬಂದಿದ್ದೀರಾ ನಿಮ್ಗೆಲ್ರಿಗೂ thanks ಹೇಳ್ತೀನಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂಥ ವಿಡಿಯೋ ಮಾಡೋಕೆ ಉತ್ಸಾಹವನ್ನ ಕೊಡುತ್ತೆ. ಆ ಕಡೆ ಬೆಂದಿರುತ್ತೆ, ಯಾಕಂದ್ರೆ ಅಡಿಯಲ್ಲಿ ನಾನು ಮೊದಲೇ ಬೆಣ್ಣೆ ಹಾಕಿರ್ತೀನಲ್ಲ. ಇದು ಪನೀರ್ ಮತ್ತೆ ಚೀಸ್ ಹಾಕಿರೋದ್ರಿಂದ ಸ್ವಲ್ಪ ಮೆದುವಾಗೇ ಇರುತ್ತೆ, ತುಂಬಾ ಕ್ರಿಸ್ಪಿಯಾಗಿ ಬರೋದಿಲ್ಲ. ಯಾಕೆಂದ್ರೆ ನಾನು ಇದಕ್ಕೆ ಆಲೂಗಡ್ಡೆ ಇದನ್ನೆಲ್ಲ ಹಾಕಿರ್ತೀನಲ್ಲ, ತುಂಬಾ ಹೊತ್ತು ಬಿಸಿ ಮಾಡಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಇಲ್ಲಾಂದ್ರೆ ಒಳಗಡೆ ಸ್ಟಫಿಂಗು ತುಂಬಾ ಮೆದುವಾಗಿರೋದ್ರಿಂದ ಇದು ಮೆದು ಮೆದುವಾಗೇ ಇರುತ್ತೆ. ಮುದುಕರು ತಿನ್ಬಹುದು, ಅಂದ್ರೆ ಹಲ್ಲಿಲ್ದೇ ಇದ್ದವರು ತಿನ್ಬಹುದು. ಮಕ್ಕಳಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಪುಟ್ ಪುಟ್ಟದಾಗಿರೋದ್ರಿಂದ ಇದರಲ್ಲಿ ಏನೋ ಶೇಪಲ್ಲಿ ಚೇಂಜ್ ಇದೆ ಅಂತ ಮಕ್ಕಳು ಖುಷಿ ಖುಷಿಯಿಂದ ತಿಂತಾರೆ. ಅದೇ ಹೇಳಿದ್ನಲ್ಲ, ನಮ್ಗೆ ಬೇರೆ ಬೇರೆ ಮಾಡೋ ವಸ್ತುವನ್ನೇ ಬೇರೆ ಬೇರೆ ಆಕಾರದಲ್ಲಿ ಮಾಡಿಕೊಟ್ರೆ ಈಗಿನವರಿಗೆಲ್ಲ ಹೋಟೆಲ್ನ ತಿಂಡಿ ಹೆಸರು ಬರೋದು ನೆನಪಾಗಿ ಬಂದು ತಿನ್ನೋಕೆ ಇಷ್ಟಪಡ್ತಾರೆ. ಇಲ್ಲಾಂದ್ರೆ ಮಾಮೂಲಿ ಚಪಾತಿ ರೊಟ್ಟಿ ಅಂದ್ರೆಲ್ಲ ಯಾರಿಗೂ ಅಷ್ಟು ಇಷ್ಟ ಆಗೋಲ್ಲ, ಅದೇನ್ ದಿನಾಲು ಇರೋದೇ ಅಂತಾರೆ. ಇದಕ್ಕೆ ಏನಾದ್ರೂ ನಾವು ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಇದನ್ನ ಕ್ರಿಸ್ಪಿ ಆಗೋ ತನಕ ಬೇಯಿಸ್ಕೋಬಹುದು. ಇಲ್ಲಾಂದ್ರೆ ಇದು ಕೆಂಪ ಎರಡೂ ಕಡೆ ತುಂಬಾ ಕೆಂಪಾಗಿ ಬರೋ ತನಕ ಬೇಯಿಸ್ಕೊಂಡ್ಬಿಟ್ರೆ ಒಳಗಡೆ ಅಂತೂ ಆ ಪನೀರನ್ನ ನಾವು ಹಾಗೇನು ತಿನ್ಬಹುದು. ನೀವು ಈ ರೀತಿ ಮಾಡಿರ್ಬೋದು. ಇನ್ನು ಏನೇನ್ ಮಾಡ್ಬೋದು ಅಂತ ಹೇಳಿ ಈ ಸ್ಟಫಿಂಗ್ ಅನ್ನ ಉಪಯೋಗಿಸಿ ಬಾಲ್ಸ್ ತರ ಮಾಡಿ ಎಣ್ಣೆಯಲ್ಲಿ ಕರೆದ್ರು ಚೆನ್ನಾಗಿರುತ್ತೆ. ಪಡ್ಡು ತವಾದಲ್ಲೂ ಮಾಡ್ಕೋಬಹುದು. ಇದೊಂದು ಸ್ಟಫಿಂಗು ಮತ್ತೆ ಗೋಧಿ ಹಿಟ್ಟು ರೆಡಿ ಇದ್ಬಿಟ್ರೆ ನಾವು ಎಷ್ಟೋ ರೀತಿಯ ಅಡುಗೆಯನ್ನ ಮಾಡಬಹುದು. ನಾನು ಸಣ್ಣ ಉರಿಯಲ್ಲಿ ಇಟ್ಕೊಂಡಿದ್ದೀನಿ.
ಈಗ ಸಂಕ್ರಾಂತಿಯಾಗಿ ಒಂದು ವಾರ ಆಗಿರೋದ್ರಿಂದ ಇದು ಒಂದು ತಿಂಗಳ ಮಕರ ಸಂಕ್ರಮಣ ನಡೀತಾ ಇರುತ್ತೆ. ಹಾಗಾಗಿ ಎಲ್ರಿಗೂ ಸಂಕ್ರಮಣದ ಶುಭಾಶಯಗಳು. ಹಾಗೆ ನಾನು ನಮ್ಮ ಮನೆಯಲ್ಲೇ ಮಾಡಿರುವಂತ ಎಳ್ಳು ಬೆಲ್ಲ, ಎಳ್ಳು ಸಕ್ಕರೆ ಅಂದ್ರೆ ಸಂಕ್ರಾಂತಿ ಕುಸುರೆಳ್ಳು ಅಂದ್ರೆ ಈ ಮೂಲಕ ನಾನು ನಿಮ್ಗೆಲ್ಲರಿಗೂ ಹಂಚ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಮನೆ ಬಂದು ಕೊಡೋಕೆ ಸಾಧ್ಯ ಆಗ್ಲಿಲ್ಲ, ಹಾಗಾಗಿ ನಾನು ಇಲ್ಲಿಂದನೇ ಎಲ್ರಿಗೂ ಕೊಡ್ತೀನಿ. ನೀವು ಇಲ್ಲಿ ಪೋಸ್ಟ್ನಿಂದನೇ ಎಲ್ಲರೂ ಹಂಚ್ಕೊಳ್ಳಿ. ಇದು ಮನೆಯಲ್ಲೇ ಮಾಡಿರುವಂತ ಕುಸುರೆಳ್ಳು, ಎಳ್ಳು ಸಕ್ಕರೆ ತಿಂದು ಒಳ್ಳೊಳ್ಳೆ ಮಾತಾಡಿ ಅಂತ ಹೇಳೋಕೆ ನಾನು ಈ ಮೂಲಕ ನಿಮ್ಗೆಲ್ರಿಗೂ ಸಂಕ್ರಮಣದ ಶುಭಾಶಯ ಹೇಳೋಕೆ ಇದನ್ನ ತೋರಿಸ್ತಾ ಇದ್ದೀನಿ. ಇದು ಎಳ್ಳು ಸಕ್ಕರೆಯನ್ನ ನಾವು ಊರಲ್ಲಿ ಹೋದಾಗ ಮನೆಯಲ್ಲೇ ಮಾಡಿದ್ದು. ಇದು ನಮ್ಮೂರಿನಲ್ಲೆಲ್ಲ ಅವರು ಸೇಲನ್ನು ಮಾಡ್ತಾರೆ. ಇದು ಶೇಂಗಾಕ್ಕೆ ಮಾಡಿರುವಂತದ್ದು. ಇದೆಲ್ಲ ಬಾಲ್ಯದ ನೆನಪಾಗಿರೋದ್ರಿಂದ ನಿಮ್ಮೊಡನೆ ಹಂಚಿಕೊಂಡೆ. ಇದಕ್ಕೆ ಸಂಬಂಧಪಟ್ಟಿದ್ದಲ್ಲ, ಆದ್ರೂ ಸಂಕ್ರಮಣ ಆಗಿ ಈಗ ಒಂದು ವಾರ ಆಗಿಲ್ಲ ಅಂತೇಳಿ ನಿಮ್ಮೊಡನೆ ಇದನ್ನ ಹಂಚ್ಕೊಳ್ತಾ ಇದ್ದೀನಿ. ನೋಡಿ, ಅಲ್ಲಿ ತನಕ ಇದು ಬೆಂದಿದೆ. ಈಗ ಇದನ್ನ ಇದಕ್ಕೆ ಸಾಸ್ ಅಥವಾ ಮೊಸರಿಗೆ ನಾವು ಖಾರ ಪುಡಿನ ಏನೋ ಹಾಕೊಂಡು ತಿನ್ಬಹುದು. ಇದಾಗಿದೆ. ಈಗ ಇದನ್ನ ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕೊಳ್ತೀನಿ. ಇದ್ರ ಜೊತೆಗೆ ಸಾಸನ್ನು ಹಾಕೊಂಡು ತಿನ್ಬಹುದು. ಇಲ್ಲೇ ಹರಡ್ಕೊಂಡೇ ಇದೆ, ನಾನು ಇಲ್ಲೇ ತೋರಿಸ್ತೀನಿ. ಅಂದ್ರೆ ಅಮೂಲ್ದಿಂದ ನಾನು ಯಾವ್ದಾದನ್ನ ಉಪಯೋಗಿಸಿದ್ದೀನಿ ಅಂತ ಮೊದಲಿಂದ ನೋಡದೇ ಇದ್ದವರಿಗೆ ಒಂದು ಅನುಕೂಲ ಆಗ್ಲಿ ಅಂತೇಳಿ ತೋರಿಸ್ತಾ ಇರುವಂತದ್ದು. ನೋಡಿ, ಇದು ಒಳಗಡೆ ಯಾವ ರೀತಿ ಸ್ಟಫಿಂಗು ಬೆಂದಿರುತ್ತೆ. ಯಾಕೆಂದ್ರೆ ನಾವು ಆಲೂಗಡ್ಡೆಯನ್ನ ಬೇಯಿಸಿರ್ತೀವಿ. ನೋಡಿ, ಈ ರೀತಿಯಾಗಿ ಇರುತ್ತೆ ಇಲ್ಲಿ. ಇದನ್ನ ಸಾಸ್ಗೆ ಹಚ್ಕೊಂಡು ತಿನ್ಬಹುದು. ನೀವು ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ, ಅಲ್ಲ ಅಂದ್ರೆ ನೀವು ಯಾವತ್ತಾದ್ರೂ ಬೇರೆ ರೀತಿಯಲ್ಲಿ ಮಾಡಿದ್ರೆ ಹಂಚಿಕೊಳ್ಳಿ, ನಮಗೂ ಕಲಿಯೋಕೆ ಅನುಕೂಲ ಆಗುತ್ತೆ. ಈಗ ನಾನು ಅಮೂಲ್ ಪನೀರ್ ಮತ್ತೆ ಚೀಸ್ ಅನ್ನು ಉಪಯೋಗಿಸಿ ಮಿನಿ ಪರೋಟವನ್ನ ಮಾಡಿದ್ದೀನಿ. ನಿಮಗೂ ಇದು ಖುಷಿಯಾಗಿರ್ಬಹುದು. ನೀವು ಅಮೂಲ್ ಪ್ರಾಡಕ್ಟ್ ಅನ್ನ ಉಪಯೋಗಿಸಿ ಏನೆಲ್ಲ ಮಾಡ್ತೀರಿ ಅನ್ನೋದನ್ನು ಹಂಚಿಕೊಳ್ಳಿ. ಹಾಗೆ ಇಲ್ಲೂ ನೀವು ಲೈವ್ ಮಾಡಿ ಅಡುಗೆಯನ್ನ ಮಾಡಿ ತೋರಿಸಬಹುದು. ಇದಕ್ಕೊಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಅಮೂಲ್ ಕನ್ನಡ ಪೇಜ್ನವರಿಗೆ ಧನ್ಯವಾದನ ತಿಳಿಸ್ತೀನಿ. ಹಾಗೆ ವೈಯಕ್ತಿಕವಾಗಿ ಸಂಜಯ್ ಮತ್ತು ಜಾಹ್ನವಿ ಜಾಹ್ನವಿ ಅವರಿಗೂ ಧನ್ಯವಾದವನ್ನ ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಉಷಾ ವಿ ಭಟ್ ಬಂದಿದ್ದಾರೆ.
ಆ, ಉಷಾ ಮತ್ತೆ ಯಾರ್ಯಾರು ಇದ್ದಾರೋ ನಮ್ಮ ಮನೆಯವರು ಹೇಳ್ತಾ ಇದ್ದಾರೆ, ಅದನ್ನ ನಾನು ಆಮೇಲೆ ನೋಡೋಕ್ಕಾಗತ್ತೆ. ಈ ಲೈವ್ ಅಲ್ಲಿ ನೀವು ಯಾರ್ಯಾರಿದ್ದೀರೋ ಅವರಿಗೆಲ್ರಿಗೂ ಸಂಕ್ರಮಣದ ಶುಭಾಶಯವನ್ನ ಹೇಳ್ತಾ, ಅಮೂಲ್ ಪನೀರ್ ಮಿನಿ ಪರೋಟವನ್ನ ನೀವು ಯಾವ ರೀತಿಯಾಗಿ ಸೇವಿಸೋಕೆ ಬರ್ತೀರಿ ಅಂದ್ರೆ, ಮೈಸೂರಿಗೆ ಬಂದ್ರೆ ಈಗಲೇ ತಿನ್ನೋಕೆ ಸಿಗುತ್ತೆ. ಇಲ್ಲಾಂದ್ರೆ ನಮ್ಮ ಮನೆಗೂ ಬನ್ನಿ, ಮಾಡಿ ತೋರಿಸ್ತೀನಿ. ನೀವೆಲ್ಲ ಲೈವ್ ಅಲ್ಲಿ ಬಂದು ನೋಡಿ ಸಹಕಾರ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.